ಪತಿಯನ್ನ ಕಳೆದುಕೊಂಡು ಮಾಲತಿಯವರ ಒಂದು ಸ್ಥಿತಿಯನ್ನ ನಿಜವಾಗ್ಲೂ ಕೂಡ ನೋಡಕ್ಕಾಗ್ತಿಲ್ಲ. ಹೌದು, ಟಾಪ್ ನಟ ಅಂತ ಹೇಳ್ಬೋದು. ರಂಗಭೂಮಿ ಕಲಾವಿದರು, ಸಂಭಾಷಣೆಯನ್ನು ಕೂಡ ತುಂಬಾ ಚೆನ್ನಾಗಿ ಬರೀತಾ ಇದ್ರು. ಕಿರುತೆರೆಯಲ್ಲೂ ಕೂಡ ಹಲವಾರು ಧಾರಾವಾಹಿಗಳಲ್ಲಿ ನಡೆಸಿದ್ದಾರೆ, ಹಾಸ್ಯ ಪಾತ್ರಗಳನ್ನ ಮಾಡಿದ್ದಾರೆ. ಜೋಡಿ ನಂಬರ್ ಒನ್ ರಿಯಾಲಿಟಿ ಶೋನಲ್ಲೂ ಕೂಡ ಕಾಣಿಸ್ಕೊಂಡಂಥವ್ರು. ಅದ್ಭುತವಾದಂಥ Yashwanth ಸರ್ ದೇಶಪಾಂಡೆ ಅವರು ನಮ್ಮನ್ನೆಲ್ಲ ಬಿಟ್ಟೋದ್ರು ನಿನ್ನೆ. ಅನಾರೋಗ್ಯದಿಂದ ಬಳಲುತ್ತಿದ್ದಂಥ ಅವರನ್ನ ಚಿಕಿತ್ಸೆಗೂ ಕೂಡ ಮುಂದಾಗ್ತಾರೆ, ಬಟ್ ಚಿಕಿತ್ಸೆ ಫಲಿಸೋದಿಲ್ಲ. ಮಾಲತಿ ಅವರು ಈಗ ಒಬ್ಬಂಟಿಯಾಗೋದ್ರು, ಮಗಳನ್ನು ಕೂಡ ಅಗಲಿದ್ದ ಬಿಟ್ಟೋಗಿದ್ದಾರೆ ಅಂತಲೇ ಹೇಳ್ಬೋದು. ಹೀಗಾಗಿ ತುಂಬಾ ಅಂದ್ರೆ ತುಂಬಾನೇ ಚಿತ್ರರಂಗದ ಎಲ್ಲ ಸ್ನೇಹಿತರು, ಬಂಧು ಮಿತ್ರರು ಎಲ್ಲರೂ ಕೂಡ ಬಂದು ಅಂತಿಮ ದರ್ಶನವನ್ನ ಪಡೆದುಕೊಳ್ತಾರೆ. ಮಾರ್ ಮಾಲತಿ ಅವರ ಒಂದು ಸ್ಥಿತಿಯನ್ನ ಕಂಡು ಮರುಗುತ್ತಾರೆ, ಸಮಾಧಾನವನ್ನ ಸಾಂತ್ವನವನ್ನ ಹೇಳುವಂತ ಒಂದು ಕೆಲಸವನ್ನ ಮಾಡ್ತಾರೆ. ಮಾಲತಿ ಅವರು ಮತ್ತೆ Yashwanth ಅವರು ಒಟ್ಟಿಗೆ ಸಿನಿಮಾದಲ್ಲಿಯೂ ಕೂಡ ಕಾಣಿಸ್ಕೊಂಡಿದ್ದಾರೆ. ಇವರ ಒಂದು ಜೋಡಿ ಮಾದರಿಯಾಗಿತ್ತು. ಜೋಡಿ ನಂಬರ್ ಒನ್ ರಿಯಾಲಿಟಿ ಶೋ ನೋಡಿದ್ರೆ ಗೊತ್ತಾಗಿರುತ್ತೆ ಎಷ್ಟು ಅನ್ಯೋನ್ಯವಾಗಿ ನಡೆಸಿದ್ರು ಅಂದ್ರೆ ಜಡ್ಜಸ್ಗಳು ಫುಲ್ ಇಂಪ್ರೆಸ್ ಆಗಿದ್ರು. ಉತ್ತಮವಾದಂಥ ಅಂಕವನ್ನು ಕೂಡ ಇವರು ಪಡ್ಕೊಳ್ತಾ ಇದ್ರು ಶೋನಲ್ಲಿ. ಸೊ ಆ ರೀತಿಯ ಒಂದು ಜೋಡಿಗೆ ಯಾವ ಒಂದು ದೃಷ್ಟಿ, ಕೆಟ್ಟ ಕಣ್ಣು ಬಿತ್ತೋ ಗೊತ್ತಿಲ್ಲ. ಮಾಲತಿ ಮತ್ತೆ ದೇಶಪಾಂಡೆ ಅವರಿಬ್ರು ಕೂಡ ಇದೀಗ ದೂರವಾದಂತಹ ಪರಿಸ್ಥಿತಿ. Yashwanth ಅವರನ್ನ ತುಂಬಾ ಜನ ಮಿಸ್ ಮಾಡ್ಕೊಳ್ತಾ ಇದ್ದಾರೆ.